ಎಲ್ಲರಿಗೂ ನಮಸ್ಕಾರ. ಕನ್ನಡ ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಇವತ್ತು ನಾನು ಒಂದು ಪುಸ್ತಕ ಪರಿಚಯದೊಂದಿಗೆ ನಿಮ್ಮ ಎದುರಿಗೆ ಬರ್ಲಿಕತ್ತೀನಿ ರೀ. ಆ ಪುಸ್ತಕದ ಹೆಸರು ರಾಮಸಾಂಗತ್ಯ ಅಂತಂದು ಹೇಳಿ. ರಾಮ ಸಾಂಗತ್ಯವನ್ನ ಆ, ಈ ಪುಸ್ತಕವನ್ನು ಬರೆದಿರುವಂತಹ ಲೇಖಕರು ಇಂದಿರಾಜನಕಿ ಎಸ್ ಶರ್ಮಾ ಅಂತಂದು, ಆ ಇಂದಿರಾಜನಕಿ ಎಸ್ ಶರ್ಮಾ ಅಂತ. ಆಮೇಲೆ ಈ ಪುಸ್ತಕವನ್ನ ನನಗೊಬ್ರು ಆತ್ಮೀಯರು, ನನಗೆ ಅಗ್ದಿ ಬೇಕಾದವರು ಒಬ್ರು ಆತ್ಮೀಯರು ನನಗೆ ಕೊಟ್ರು, ಇದನ್ನ ಓದ್ರಿ ನೀವು ಅಂತಂದು ಹೇಳಿ. ಆ ಆ ಅವರು ಕೊಟ್ಟಾರಂತಂದು ಹೇಳಿ ಇದಿನ್ನೂ ಆ, ಭಾರಿ ಸ್ಪೆಷಲ್ ಆಗ್ಯದ್ರಿ ಈ ಪುಸ್ತಕ. ಆಮೇಲೆ ಇದನ್ನ ಪೂರ್ತಿ ಓದಿದ್ಮೇಲೆ, ಈ ಪುಸ್ತಕವನ್ನು ಪೂರ್ತಿ ಓದಿದ್ಮೇಲೆ ಆ ನಾನು ಮೇಡಮ್ ಅವ್ರಿಗೂ ಕೂಡ ವಾಟ್ಸಪ್ ಮೆಸೇಜ್ ಕಳಿಸಿದ್ದೆ. ಆ ನನಗೆ ಯಾವ ಸಾಲುಗಳು ಇದ್ರೊಳಗೆ ಬಹಳ ಇಷ್ಟ ಆಗ್ಯಾವ ಅಂತಂದು ಹೇಳಿ ಅದನ್ನ ಬರೆದು ಮೇಡಮ್ ಮೇಡಮ್ ಅವ್ರಿಗೆ ವಾಟ್ಸಪ್ ಮೆಸೇಜ್ ಕಳಿಸಿದ್ದೆ. ಆಮೇಲೆ ಅವರು ಕೂಡ ಅದನ್ನ ಮೆಚ್ಕೊಂಡ್ರು. ಆ ಆಮೇಲೆ ಅವ್ರಿಗೆ ಕೇಳಿದೆ ನಾನು, ಆ ಮೇಡಮ್ ಈ ಪುಸ್ತಕದ ಬಗ್ಗೆ ಹಿಂಗ ಒಂದು ಪುಸ್ತಕ ಪರಿಚಯ ಮಾಡ್ಬೇಕಂತ ಮಾಡೀನಿ ನನ್ನ ಯೂಟ್ಯೂಬ್ ಚಾನಲ್ನಾಗ, ನಿಮಗೆ ಒಪ್ಪಿಗೆನಾ ಅಂತಂದು ಹೇಳಿ. ಇಲ್ಲ ಮಾಡ್ರಿ ಅಂತಂದ್ರು. ಆಮೇಲೆ ಆ ನಾನು ಡಿಸ್ಕ್ರಿಪ್ಷನ್ನಾಗ, ಈ ವಿಡಿಯೋ ಡಿಸ್ಕ್ರಿಪ್ಷನ್ನಾಗ ಮೇಡಮ್ ಅವ್ರ ಮೊಬೈಲ್ ನಂಬರ್ ಹಾಕಿರ್ತೀನಿ ರೀ. ಈ ಪುಸ್ತಕ ಆ ಬೇಕಾದವರು, ಈ ಪುಸ್ತಕವನ್ನು ಓದಬೇಕು ಅಂತ ನಿಮಗೆ ಅನಿಸಿದಲ್ಲಿ ಆ ಮೇಡಮ್ ಅವ್ರನ್ನ ಸಂಪರ್ಕಿಸ್ರಿ. ಆ ಸಂಪ ಅವರು ನಿಮಗೆ ಪ್ರತಿಯನ್ನ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾರ. ಭಾರಿ ಅದ್ಭುತವಾದಂಥ ಪುಸ್ತಕ. ಯಾಕಂದ್ರೆ ನಾನು ಇದುವರೆಗೂ ಬರೀ ಕಾದಂಬರಿಗಳನ್ನ ಓದೀನ್ರಿ, ಅಂದ್ರೆ ಯಾವುದೇ ಪದ್ಯ ರೂಪದೊಳಗಿರುವಂತಹ ಪುಸ್ತಕವನ್ನು ನಾನು ಓದಿಲ್ಲ. ನಾನು ಎಲ್ಲವೂ ಗದ್ಯ ರೂಪದೊಳಗಿರುವಂತಹ ಕಥೆ ಕಾದಂಬರಿಗಳನ್ನೇ ಓದೀನಿ. ಹಾಗಾಗಿ ನನಗೂ ಇದೊಂಥರ ವಿಶಿಷ್ಟವಾದಂತಹ ಅನುಭವ, ವಿಭಿನ್ನ ಅನುಭವ ಅಂತ ಹೇಳ್ಬೋದು. ಆಮೇಲೆ ಈ ಪುಸ್ತಕದಿಂದ ನಾನೇನ್ ಕಲ್ತೀನಿ ಅಂತಂದ್ರೆ ಹೊಸ ಹೊಸ ಶಬ್ದಗಳನ್ನಂತೂ ನಾನು ಖಂಡಿತವಾಗ್ಲೂ ಕಲ್ಕೊಂಡಿನಿ. ಅದೇ ರೀತಿ ನೀವು ಕನ್ನಡದ ಹೊಸ ಶಬ್ದಗಳನ್ನ ಕಲಿಬೇಕು ಅಂತಂದ್ರ, ಆಮೇಲೆ ಪದಪ್ರಯೋಗ ಹೆಂಗ್ ಮಾಡಬಹುದು, ಕನ್ನಡ ಭಾಷೆ ಎಷ್ಟು ಶ್ರೀಮಂತವಾಗ್ಯದ, ಪದ ಚಮತ್ಕಾರ ಹೆಂಗದ ಕನ್ನಡದೊಳಗ, ಯಾವ್ಯಾವ ಶಬ್ದಗಳನ್ನ ಜೋಡಿಸಿದ್ರೆ ಯಾವ್ಯಾವ ರೀತಿ ಅರ್ಥ ಬರ್ತದ, ಶಬ್ದ ಚಮತ್ಕಾರ ಎಷ್ಟು ಅದ್ಭುತವಾಗ್ಯದ, ಕನ್ನಡದ ಶಬ್ದ ಸಂಪತ್ತು ಎಷ್ಟು ಅದ್ಭುತವಾಗ್ಯದ, ಎಂಥ ಶ್ರೀಮಂತ ಭಾಷೆ ಕನ್ನಡ ಅನ್ನೋದನ್ನ ನೀವು ತಿಳ್ಕೊಬೇಕು ಅಂತಂದ್ರ ಖಂಡಿತವಾಗ್ಲೂ ಈ ಪುಸ್ತಕ ಒಂದು ಒಳ್ಳೆ ಉದಾಹರಣೆ ಇವೆಲ್ಲವುಗಳನ್ನು ತಿಳ್ಕೊಬೇಕಂತಂದ್ರ. ಆಮೇಲೆ ಇಡೀ ramayanaವನ್ನ ಪದ್ಯ ರೂಪದೊಳಗ ಇಂದಿರಾಜನಕಿ ಎಸ್ ಶರ್ಮಾ ಅವರು ಲೇಖಕರು ಇದ್ರೊಳಗ ಪ್ರಸ್ತುತಪಡಿಸ್ಯಾರ್ರಿ. ಆ ramayanaದ ಕಥೆಯಂತೂ ನಾನೇನು ಯಾರಿಗೂ ಹೇಳೋದ್ ಬೇಕಾಗಿಲ್ಲ, ramayanaದ ಕಥೆ ಎಲ್ಲರಿಗೂ ಗೊತ್ತಿರುವಂಥದ್ದೇ. ಆ ರಾಮ ಲಕ್ಷ್ಮಣರ ಆ ಸೋದರ ವಾತ್ಸಲ್ಯ ಎಷ್ಟು ಗಟ್ಟಿಯಾಗಿತ್ತು, ಆಮೇಲೆ ಎಷ್ಟು ಆಳವಾಗಿತ್ತು ಅನ್ನೋದಕ್ಕೊಂದು ಉದಾಹರಣೆ. ಆಮೇಲೆ ಅನ್ನೋದು ramayanaದ ಮುಖಾಂತರ ನಮಗೆಲ್ಲ ಗೊತ್ತಾಗ್ತದೆ. ಆಮೇಲೆ ರಾಮ ಸೀತೆಯರ ನಡುವಿದ್ದಂತಹ ಪರಿಶುದ್ಧವಾದ ಪ್ರೇಮ, ಆಮೇಲೆ ಆ ಯಾರು ಎಷ್ಟೇ ಹೇಳಿದ್ರು ತಪ್ಪು ಮಾಡ್ಲಿಕತ್ತಿ ನೀನು, ಹಿಂಗ್ ಮಾಡಬೇಡ, ಇನ್ನೊಬ್ಬರ ಆ ಹೆಂಡತಿಯನ್ನ ಅಪಹರಿಸಿಕೊಂಡು ಕರ್ಕೊಂಬಂದು ಇಟ್ಕೊಳ್ಳೋದು, ಇನ್ನೊಬ್ಬರ ಪರಸ್ತ್ರೀಯನ್ನು ಬಯಸೋದು ಭಾರಿ ಕೆಟ್ಟ ಕೆಲಸ, ಅದನ್ನು ಮಾಡಬೇಡ ಅಂತಂದು ಹೇಳಿ ರಾವಣನಿಗೆ ಎಷ್ಟು ಜನ ಹೇಳಿದ್ರು. ರಾವಣನ ತಮ್ಮ ವಿಭೀಷಣ ಹೇಳಿದ. ಆಮೇಲೆ ಕುಂಭಕರ್ಣನ್ನ ನಿದ್ದೆಯಿಂದ ಎಬ್ಸಿ ಹೋಗಪ್ಪ ನೀನು ಯುದ್ಧ ಮಾಡು, ಗೆದ್ದು ಬಾ ರಾಮನ ಮೇಲೆ ಅಂತ ಹೇಳಿದಾಗ ಕುಂಭಕರ್ಣ ಕೂಡ ಆ ಮಾತನ್ನು ಹೇಳ್ತಾನ, ನೀನು ಮಾಡಿದಂಥ ಅನ್ಯಾಯ ಇವತ್ತು ಇಡೀ ರಾಕ್ಷಸ ಸಾಮ್ರಾಜ್ಯವನ್ನ, ರಾಕ್ಷಸ ಕುಲವನ್ನೇ ಸರ್ವನಾಶ ಮಾಡುವಂಥ ಪರಿಸ್ಥಿತಿ ಬಂದದ, ನೀನು ಮಾಡಿದ್ದು ಆ ಕೆಟ್ಟ ಕೆಲಸಕ್ಕ ಅಂತಂದು ಹೇಳಿ ಅವನು ಕೂಡ ಬುದ್ಧಿವಾದ ಹೇಳೇ ಹೋಗ್ತಾನ. ಅಣ್ಣನ ಸಲುವಾಗಿ ಯುದ್ಧ ಮಾಡಿದ್ರೂ ಕೂಡ ಕುಂಭಕರ್ಣ ಅವನು ಕೂಡ ಬುದ್ಧಿವಾದ ಹೇಳೇ ಹೋಗ್ತಾನ. ಹಿಂಗೆ ಎಷ್ಟು ಜನ ಬುದ್ಧಿವಾದ ಹೇಳಿದ್ರು, ಯಾರ ಬುದ್ಧಿವಾದ ಹೇಳಿದ್ರು, ಯಾರ ಮಾತನ್ನೂ ಕೇಳಲಾರ್ದಂಗೆ ತನ್ನ ಆ ಕೆಟ್ಟ ಕೆಲಸವನ್ನ ಸರಿ ಅಂತ ವಾದ ಮಾಡಿ ಆ ಸೋತಂಥ ರಾವಣ. ಆಮೇಲೆ ತನ್ನಿಂದ ತಾನು ಮಾಡಿದಂಥ ಕೆಟ್ಟ ಕೆಲಸದಿಂದ ಇಡೀ ರಾಕ್ಷಸ ಕುಲ ಆ ಕುಲದ ಸಂಹಾರಕ್ಕೆ ಕಾರಣನಾದಂಥ ಒಬ್ಬ ರಾವಣ, ಅವನಿಂದ ನಾವೇನ್ ಕಲಿಬೋದು ಅಂದ್ರೆ ಕೆಟ್ಟ ಕೆಲಸ ಮಾಡಬಾರ್ದು, ಆ ಆಮೇಲೆ ಇನ್ನೊಬ್ರು ಹೇಳಿದ ಬುದ್ಧಿ ಮಾತನ್ನ ಕೇಳಬೇಕು ಅನ್ನುವಂಥ ಒಂದು ಆ ಪಾಠವನ್ನ ನಾವು ramayanaದಿಂದ ಕಲಿಬಹುದು. ಆಮೇಲೆ ಆ ಇನ್ನೊಂದೇನಂದ್ರೆ ಆ ಅಂದ್ರೆ ಜೀವನ ಮೌಲ್ಯಗಳಿಗೂ ಕೂಡ ಒಂದು ಉತ್ತಮ ಉದಾ ಉದಾಹರಣೆ ramayana ರೀ. ಆಮೇಲೆ ಭರತ ಹೆಂಗ್ ನಡ್ಕೋತಾನ, ರಾಮ ಕಾಡಿಗೆ ಹೋದಾಗ ಭರತ ಹೆಂಗ್ ನಡ್ಕೋತಾನ, ಭರತ ಎಷ್ಟು ಭಕ್ತಿಯಿಂದ ನಡ್ಕೋತಾನ. ಆಮೇಲೆ ರಾಮನೊಳಗ ಲಕ್ಷ್ಮಣ, ಭರತ, ಶತ್ರುಘ್ನ ಮೂರೂ ಜನರಿಗಿರುವಂಥ ಭಕ್ತಿ, ಬರೀ ಅದು ಪ್ರೀತಿ ಅಲ್ರಿ, ಪ್ರೀತಿ ಮತ್ತು ಭಕ್ತಿ ಹೆಂಗಿತ್ತು. ಆ ಆಮೇಲೆ ಅನನ್ಯವಾದಂತಹ ಪ್ರೀತಿ, ನಾಲ್ಕು ಜನ ಸೋದರರಲ್ಲಿ ಒಬ್ರಿಗೊಬ್ರು ಒಬ್ರನ್ನೊಬ್ರು ಬಿಟ್ಕೊಡ್ತಾ ಇರ್ಲಿಲ್ಲ, ಒಬ್ರನ್ನೊಬ್ರಿಗೆ ಒಬ್ರನ್ನೊಬ್ರು ಅತೀವವಾಗಿ ಪ್ರೀತಿಸ್ತಾ ಇದ್ರು. ರಾಮನನ್ನು ಕಂಡ್ರೆ ಮಾತ್ರ, ರಾಮನನ್ನು ಕಂಡ್ರಂತೂ ಎಲ್ಲಾ ಮೂರೂ ಜನರಿಗೂ ಅತೀವವಾದಂತಹ ಪ್ರೀತಿ ಮತ್ತು ಭಕ್ತಿ ಎರಡೂ ಇತ್ತು. ಇದೆಲ್ಲವುದಕ್ಕೂ ಉದಾಹರಣೆಯಾಗಿ ramayana ನಿಲ್ತದ. ಆ ಸೊ ನಾನಿಲ್ಲಿ ನಾನು ಯಾವ ಸಾಲುಗಳನ್ನ ನನಗ ತುಂಬ ಭಾರಿ ಇಷ್ಟ ಆಗಿದ್ದಂಥ ಸಾಲುಗಳನ್ನು ಒಂದಷ್ಟು ನಾನು ಓದ್ತೀನಿ ರೀ. ಆ ಆಮೇಲೆ ಈ ಸಾಲುಗಳನ್ನು ಓದಿದೆ ಅಂದಾಕ್ಷಣಕ್ಕೆ ಇದಷ್ಟೇ ನನಗೆ ಇಷ್ಟ ಆಗ್ಯಾವ ಅಂತಲ್ಲ, ನನಗೆ ಬಹಳಷ್ಟು ಸಾಲುಗಳು ಇಷ್ಟ ಆಗ್ಯಾವ. ಕೆಲವೊಂದನ್ನು ನಾನು ಇಲ್ಲಿ ಓದುವಂತಹ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಎಲ್ಲ ನೋಡುಗರು ಕೂಡ ಪುಸ್ತಕವನ್ನು ಕೊಂಡ್ಕೊಂಡು ಓದಬೇಕಾಗಿ ವಿನಂತಿ. ಭಾರಿ ಅದ್ಭುತವಾದಂತಹ ಪುಸ್ತಕ. ಆ ಪದ್ಯವನ್ನ ಆ ಓದಿ ಸವಿಯುವಂತಹ ಒಂದು ಅನುಭವನೇ ಬೇರೆ. ಗದ್ಯದ ಅನುಭವ ಒಂದ್ ರೀತಿ ಆದ್ರ ಪದ್ಯದ ಅನುಭವ ಅದು ಇನ್ನೊಂದು ಬೇರೆ ರೀತಿ ಇರ್ತದ್ರಿ. ಹಂಗಾಗಿ ಪದ್ಯಗಳನ್ನ ಓದಿ ಸವಿಬೇಕು, ಓದಿ ಅನುಭವಿಸ್ಬೇಕು. ಹಂಗಾಗಿ ಅದನ್ನು ಓದಿ ಅನುಭವಿಸ್ಬೇಕು, ಈ ಶಬ್ದ ಚಮತ್ಕಾರವನ್ನು ನೋಡ್ಬೇಕು ಅಂತಂದ್ರೆ ದಯವಿಟ್ಟು ಈ ಪುಸ್ತಕವನ್ನು ಕೊಂಡ್ಕೊಂಡು ಓದ್ರಿ ಅಂತ ನಾನು ನಿಮ್ಮೆಲ್ಲರಿಗೂ ಕೇಳ್ಕೊಳ್ತೀನಿ. ಆ ಅಂದ್ರೆ ಆ ಸೋದರ ವಾತ್ಸಲ್ಯಕ್ಕೆ ಒಂದು ಉದಾಹರಣೆ ಅಥವಾ ಸೋದರ ವಾತ್ಸಲ್ಯ, ಆ ಸೋದರರು ಅಣ್ಣ ತಮ್ಮಂದ್ರು ಒಬ್ರಿಗೊಬ್ರು ಚಲೋತ್ನಾಗಿರೋದು, ಚಂದಾಗಿರೋದು ಎಷ್ಟು ಮುಖ್ಯ ಅಂತ ತೋರಿಸುವಂಥ ಒಂದು ನಾಲ್ಕು ಸಾಲುಗಳು ಯಾವುವು ಅಂತಂದ್ರ, ಸುಗ್ರೀವ ಲಂಕೇಶ ಕಣ್ತುಂಬಿಕೊಂಡರು ಸೋದರ ವಾತ್ಸಲ್ಯ ಕಂಡು ಮರುಗಿದರಿಬ್ಬರೂ ಬಾಳಿನೊಳಿಂತಹ ಸೌಭಾಗ್ಯ ಉಳಿದಿಲ್ಲವೆಂದು. ನೋಡ್ರಿ, ಲಂಕೇಶ ಅಂದ್ರೆ ಇಲ್ಲಿ ಆ ಹೇಳ್ತಾ ಇರೋದು ಇದು ರಾಮನ ಪಟ್ಟಾಭಿಷೇಕದ ಸಂದರ್ಭದೊಳಗ. ಸೊ ಹಂಗಾಗಿ ಇಲ್ಲಿ ಲಂಕೇಶ ಅಂದ್ರೆ ರಾವಣ ಅಲ್ಲ, ಲಂಕೇಶ ಅಂದ್ರೆ ವಿಭೀಷಣ. ಇಲ್ಲಿ ಅಂದ್ರೆ ಈ ನಾಲ್ಕು ಸಾಲುಗಳಲ್ಲಿ ಲಂಕೇಶ ಅಂದ್ರೆ, ಯಾಕಂದ್ರೆ ಆ ಸಾಮಾನ್ಯವಾಗಿ ಲಂಕೇಶ ಅಂದ್ರೆ ರಾವಣನೇ, ಆದ್ರೆ ಇಲ್ಲಿ ಇದು ರಾವಣ ಸತ್ತ ಮೇಲೆ ಬರುವಂತಹ ಪ್ರಸಂಗ. ರಾವಣ ಸತ್ತ ಮೇಲೆ ರಾಮನ ಪಟ್ಟಾಭಿಷೇಕದ ಸಂದರ್ಭದೊಳಗ ಸುಗ್ರೀವ ಮತ್ತೆ ವಿಭೀಷಣ ಇಬ್ರು ರಾಮನ ಪಟ್ಟಾಭಿಷೇಕ ರಾಮನ ಪಟ್ಟಾಭಿಷೇಕ ಆಗುವಂತಹ ಸಂದರ್ಭದೊಳಗ ಇಬ್ಬರಿಗೂ ಆಮಂತ್ರಣ ಸಿಕ್ಕಿರ್ತದ್ರಿ. ಇಬ್ರು ಅಯೋಧ್ಯೆಗೆ ಬಂದಿರ್ತಾರ. ಅಂಥ ಸಂದರ್ಭದೊಳಗ ಬರೆದಂಥ ನಾಲ್ಕು ಸಾಲುಗಳಿವು. ಆ ಸಂದರ್ಭದೊಳಗ ಬರುವಂತಹ ಸನ್ನಿವೇಶ. ಹಂಗಾಗಿ ಇಲ್ಲಿ ಲಂಕೇಶ ಅಂದ್ರೆ ವಿಭೀಷಣ. ಸುಗ್ರೀವ ಲಂಕೇಶ ಕಣ್ತುಂಬಿಕೊಂಡರು ಸೋದರ ವಾತ್ಸಲ್ಯ ಕಂಡು. ನೋಡ್ರಿ, ರಾಮ ಲಕ್ಷ್ಮಣ ಭರತ ಶತ್ರುಘ್ನ ನಾಲ್ಕು ಜನರ ಸೋದರ ವಾತ್ಸಲ್ಯ ಅದನ್ನ ಕಣ್ತುಂಬ್ಕೊಂಡ್ಬಿಡ್ತಾರ. ಯಾರು? ಸುಗ್ರೀವ ಮತ್ತು ವಿಭೀಷಣ. ಮರುಗಿದರಿಬ್ಬರೂ ಬಾಳಿನೊಳಿಂತಹ ಸೌಭಾಗ್ಯ ಉಳಿದಿಲ್ಲವೆಂದು. ಇಬ್ಬರು ಮರಗ್ತಾರಂತ್ರಿ, ನಮಗೆ ಇಂಥ ಸೌಭಾಗ್ಯ ಇಲ್ಲಲ್ಲಪ್ಪ ಅಂತ. ಯಾಕಂದ್ರ ವಾಲಿ ಸುಗ್ರೀವನಿಗೆ ನಾನಾ ರೀತಿಯಾಗಿ ಮೋಸ ಮಾಡಿರ್ತಾನ. ಆ ವಾಲಿಯನ್ನ ಕೊಂದು ಸುಗ್ರೀವನಿಗೆ ಕಿಷ್ಕಿಂಧೆಯನ್ನ ಅಥವಾ ರಾಜ್ಯವನ್ನ ರಾಮ ಕೊಡಿಸಿರ್ತಾನ. ಅದೇ ರೀತಿಯಾಗಿ ಆ ಪರಸ್ತ್ರೀಯನ್ನ ಮೋಹಿಸೋದು, ಪರಸ್ತ್ರೀಯನ್ನ ಈ ರೀತಿ ತಂದಿಟ್ಟುಕೊಳ್ಳೋದು ಮಹಾಪರಾಧ, ಇದನ್ನು ಮಾಡಬಾರದು, ಇದು ಕೆಟ್ಟ ಕೆಲಸ, ವಾಪಸ್ ಹೋಗಿ ಆ ಬಿಟ್ಟು ಬಂದ್ಬಿಡು ಅಥವಾ ಸೀತೆಯನ್ನ ರಾಮನೊಂದಿಗೆ ಕಳಿಸ್ಬಿಡು ಅಂತಂದು ಹೇಳಿ ಬುದ್ಧಿವಾದ ಏನ್ ಹೇಳ್ತಾನ ವಿಭೀಷಣ, ಅದನ್ನ ರಾವಣ ಸುತಾರಾಮ್ ಒಪ್ಪಂಗಿಲ್ಲ. ಹಂಗಾಗಿ ವಿಭೀಷಣನ್ನ ತನ್ನಿಂದ ಅಂದ್ರೆ ಲಂಕೆಯಿಂದ ಓಡಿ ಕಳಿ ಓಡಿಸಿ ಅಥವಾ ಹೊರಗೆ ಕಳಿಸ್ಬಿಟ್ಟಿರ್ತಾನ, ಹೊರಗೆ ಹೊರಗೆ ಅಟ್ಟಿ ಬಿಟ್ಟಿರ್ತಾನ ರಾವಣ ವಿಭೀಷಣನನ್ನ. ಹಂಗಾಗಿ ವಿಭೀಷಣನಿಗೂ ರಾವಣ ಇಲ್ಲ, ಅಂದ್ರೆ ತಮ್ಮ ವಿಭೀಷಣ ಅಣ್ಣನ ಅಣ್ಣನ ಜೊತೆ ಚಲೋತ್ನಾಗಿರುವಂತಹ ಹೊಂದ್ಕೊಂಡಿರುವಂತಹ ಒಂದು ಭಾಗ್ಯ ಸೌಭಾಗ್ಯ ಇಲ್ಲ. ಸುಗ್ರೀವ ತಮ್ಮ, ವಾಲಿ ಅಣ್ಣ, ಸುಗ್ರೀವನಿಗೂ ಅಷ್ಟೇ ಅಣ್ಣ ಅಣ್ಣನ ಜೊತೆಗೆ ವಾಲಿಯ ಜೊತೆಗೆ ಚಂದಾಗಿ ಹೊಂದ್ಕೊಂಡಿರುವಂತಹ ಒಳ್ಳೆ ಜೀವನ ನಡೆಸುವಂತಹ ಸೌಭಾಗ್ಯ ಇಲ್ಲ. ಹಂಗಾಗಿ ಮರುಗಿದರಿಬ್ಬರು ಬಾಳಿನೊಳಿಂತಹ ಸೌಭಾಗ್ಯ ಉಳಿದಿಲ್ಲವೆಂದು, ನಮಗಂತೂ ಈ ಸೌಭಾಗ್ಯ ಇಲ್ಲಲ್ಲಪ್ಪ ಅಂತಂತ ಹೇಳಿ ಮರಗ್ತಾರಂತ್ರಿ ಇಬ್ರು ನೋಡ್ರಿ. ಆಮೇಲೆ ಇನ್ನೊಂದು ಆ ಪದ್ಯ ಇದೇ ರೀತಿ, ಅಂದ್ರೆ ನಾಲ್ಕ್ ನಾಲ್ಕು ಸಾಲಿನ ಪದ್ಯಗಳವರಿ ಈ ಪುಸ್ತಕದ ಪುಸ್ತಕದೊಳಗ. ತೇರಿನೋಳ್ ಕಡಿವಾಣ ಕೈಗೆತ್ತಿ ಭರತನು ವಹಿಸಿದ ಸಾರಥ್ಯವನ್ನು ಶ್ವೇತ ಛತ್ರವನೆತ್ತಿ ಶತ್ರುಘ್ನ ಹಿಡಿಯಲು ಲಕ್ಷ್ಮಣ ಚಾಮರವನ್ನು. ನೋಡ್ರಿ, ಅಂದ್ರೆ ನಾಲ್ಕು ಜನ ಅಣ್ಣ ತಮ್ಮಂದ್ರೊಳಗ ಪ್ರೀತಿ ಮತ್ತೆ ರಾಮನೊಳಗ ವಿಶೇಷವಾದಂತಹ ಭಕ್ತಿ ಮೂರು ಜನರಿಗೆ ಇತ್ತು ಅನ್ನೋದನ್ನ ಈ ನಾಲ್ಕು ಸಾಲುಗಳು ಪ್ರಸ್ತುತಪಡಿಸ್ತಾವ. ಅಂದ್ರೆ ರಾಮ ತೇರ್ನೊಳಗ ಕೂತ್ಕೊಂಡು ಪಟ್ಟಾಭಿಷೇಕದ ಸಂದರ್ಭದೊಳಗೆ ಹೋಗ್ಬೇಕಾದ್ರೆ ಹೆಂಗ ಇರ್ತದ ಅಲ್ಲಿ ದೃಶ್ಯನ ಕಣ್ಣಿಗೆ ಕಟ್ಟುವಂಗ ಲೇಖಕರು ವರ್ಣಿಸ್ಯಾರ್ರಿ. ತೇರಿನೋಳ್ ಕಡಿವಾಣ ಕೈಗೆತ್ತಿ ಭರತನು ಅಂದ್ರೆ ಭರತನೇ ಸಾರಥಿ. ಕಡಿವಾಣ, ತೇರಿನ ಕಡಿವಾಣವನ್ನ ಭರತ ಕೈಗೆ ಎತ್ಕೋತಾನ, ಅಂದ್ರೆ ಭರತನೇ ಇಲ್ಲಿ ಸಾರಥಿ. ರಾಮ ಆ ತೇರಿನೊಳಗ್ ಕೂತಾಗ, ರಥದೊಳಗ್ ಕೂತಾಗ ಆ ಆ ರಥಕ್ಕೆ ಸಾರಥಿ ಯಾರಂದ್ರ ಭರತ. ಭರತನೇ ವಹಿಸಿದ ಸಾರಥ್ಯವನ್ನು. ಶ್ವೇತ ಛತ್ರವನೆತ್ತಿ ಶತ್ರುಘ್ನ ಹಿಡಿಯಲು, ಶ್ವೇತ ಛತ್ರವನ್ನ ಶತ್ರುಘ್ನ ಹಿಡಿತಾನ. ಲಕ್ಷ್ಮಣ ಚಾಮರವನ್ನು, ಲಕ್ಷ್ಮಣ ಚಾಮರ ಬೀಸ್ತಾನೆ. ಶತ್ರುಘ್ನ ಛತ್ರವನ್ನ, ಶ್ವೇತ ಛತ್ರವನ್ನ ಹಿಡಿತಾನೆ. ಭರತ ಸಾರಥಿ ಆಗ್ತಾನ. ರಾಮ ತೇರ್ನೊಳಗ್ ಕೂತ್ರೆ, ರಾಮ ರಥದೊಳಗ್ ಕೂತ್ರೆ. ನೋಡ್ರಿ, ಅಂದ್ರೆ ಎಷ್ಟು ಒಬ್ರಿಗೊಬ್ರಿಗೆ ಅನ್ಯೋನ್ಯತೆ ಇರ್ತದೆ, ಏನು ಪ್ರೀತಿ, ಏನು ವಾತ್ಸಲ್ಯ ಅಣ್ಣನ್ ಕಂಡ್ರ ಅಂತಂದ ಹೇಳಿ ಆ ಅಣ್ಣ ತಮ್ಮಂದಿರ ಅಥವಾ ಸೋದರರ ಸೋದರ ವಾತ್ಸಲ್ಯವನ್ನ, ಸೋದರ ಪ್ರೀತಿಯನ್ನ ಆ, ಈ ನಾಲ್ಕು ಸಾಲುಗಳು ನಮಗೆ ತಿಳಿಸ್ಕೊಡ್ತಾವ್ರಿ. ಆಮೇಲೆ ಇದೇ ರೀತಿ ಇನ್ನೊಂದಷ್ಟು ಸಾಲುಗಳನ್ನ ನಾನು ನಿಮಗೆ ಇಲ್ಲಿ ಓದಿ ಹೇಳ್ಬೇಕಂತ ಇಷ್ಟಪಡ್ತೀನಿ. ಇನ್ನೊಂದು ಎಂಟು ಸಾಲುಗಳನ್ನ. ಆ ಇದ್ರೊಳಗೆ ಹೆಂಗಂದ್ರಿ, ಈ ಸಾಲುಗಳು ಯಾವ ಸಂದರ್ಭದೊಳಗೆ ಬರ್ತಾವಂತಂದ್ರ, ರಾಮ ಲಕ್ಷ್ಮಣನಿಗೆ ಯುವರಾಜ ಪಟ್ಟವನ್ನ ಕೊಡ್ಬೇಕು ಅಂತಂದು ಹೇಳಿ ಅವನ ಮನಸ್ಸಿನಾಗ ಆಸೆ ಇರ್ತದ. ಅದನ್ನ ಹೇಳ್ತಾನ ಕೂಡ ರಾಮ ಲಕ್ಷ್ಮಣನಿಗೆ, ನೀನು ಯುವರಾಜ ಆಗ್ಬಿಡು ಅಂತಂದು ಹೇಳಿ. ಆಗ ಲಕ್ಷ್ಮಣ ಏನ್ ಹೇಳ್ತಾನ ಅನ್ನೋದು ಮೌಲ್ಯಗಳಿಗೆ ಒಂದು ದೊಡ್ಡ ಉದಾಹರಣೆ ಅಂತ ನನಗನ್ನಿಸ್ತದ್ರಿ. ರಾಮ ಹೇಳ್ತಾನ, ಸಾಕೇತ ದೊಡೆಯನು ಪೇಳಿದ ನನುಜಾತ ಸೌಮಿತ್ರಿಯನು ಬಳಿ ಕರೆದು ರಾಜ್ಯ ಭಾರದಿ ನೆರವಾಗಲು ಯುವರಾಜ ಪದವಿಯ ವಹಿಸಿಕೊಳ್ಳೆಂದು. ನೋಡ್ರಿ, ರಾಮ ಸೌಮಿತ್ರಿ ಅಂದ್ರೆ ಸುಮಿತ್ರೆಯ ಮಗ ಲಕ್ಷ್ಮಣ, ಲಕ್ಷ್ಮಣನನ್ನ ಕರೆದು ಹೇಳ್ತಾನಂತ್ರಿ, ರಾಜ್ಯ ಭಾರದೊಳಗ ನನಗೆ ನೆರವಾಗಲಿಕ್ಕೆ ನೀನು ಯುವರಾಜ ಪಟ್ಟವನ್ನ ನೀನೇ ವಹಿಸ್ಕೋ ಲಕ್ಷ್ಮಣ ಅಂತ ರಾಮ ಹೇಳಿದ್ರೆ, ನೋಡ್ರಿ ಲಕ್ಷ್ಮಣ ಏನ್ ಹೇಳ್ತಾನ ಅನ್ನೋದು ಭಾರಿ ದೊಡ್ಡ ಉದಾಹರಣೆ. ಅಂದ್ರೆ ಈಗಿನ ದಿನಮಾನದೊಳಗ ನಾವು ಎಂತಹ ಮೌಲ್ಯಗಳನ್ನ ಅಳವಡಿಸಿಕೊಳ್ಳಬೇಕು ಅನ್ನೋದಕ್ಕೆ ಇದು ಉದಾಹರಣೆ. ಅಣ್ಣನ ಮಾತನ್ನೊಪ್ಪದೆ ಪೇಳ್ದ ಲಕ್ಷ್ಮಣ ರಾಮನ ಚರಣಕ್ಕೆ ಮಣಿದು ರಾಮನ ರಾಜ್ಯಕ್ಕೆ ಭರತನ ಯುವರಾಜನಾಗಿಸುವುದೇ ಧರ್ಮವೆಂದು. ನೋಡ್ರಿ, ಅಣ್ಣನ ಮಾತನ್ನೊಪ್ಪದೆ ಪೇಳ್ದ ಲಕ್ಷ್ಮಣ, ಅಣ್ಣನ ಮಾತನ್ನು ಒಪ್ಪಂಗಿಲ್ಲ ಲಕ್ಷ್ಮಣ, ಒಪ್ಪಲಾರದೆ ರಾಮನ ಚರಣಕ್ಕೆ ಮಣಿದು ಲಕ್ಷ್ಮಣ ಹೇಳ್ತಾನಂತ್ರಿ, ರಾಮನ ರಾಜ್ಯಕ್ಕೆ ಭರತನನ್ನ ಯುವರಾಜನನ್ನಾಗಿ ಮಾಡುವುದೇ ಧರ್ಮ. ನೀನು ಮಹಾರಾಜ, ಭರತ ಯುವರಾಜ, ನಾನು ಯುವರಾಜ ಆಗ್ಲಿಕ್ಕೆ ನಾನು ಒಪ್ಪಂಗಿಲ್ಲ ಅಂತಂದು ಹೇಳಿ ಲಕ್ಷ್ಮಣ ಹೇಳ್ತಾನೆ. ನೋಡ್ರಿ, ಈಗಿನ ಕಾಲದೊಳಗ ಅಧಿಕಾರ ಸಿಕ್ಕರೆ ಸಾಕು, ಯಾವುದೋ ಒಂದು ಸಣ್ಣದಾಗ್ಲಿ ದೊಡ್ಡದಾಗ್ಲಿ ಒಂದು ಅಧಿಕಾರ ಸಿಕ್ಕರೆ ಸಾಕು ಅಂತ ಹೊಡೆದಾಡ್ತಿರುವಂತ ಸಮಯದೊಳಗ ಯುವರಾಜ ಪಟ್ಟ, ಅಯೋಧ್ಯೆಯಂತಹ ಒಂದು ದೊಡ್ಡ ಸಾಮ್ರಾಜ್ಯಕ್ಕೆ ಯುವರಾಜ ಪದವಿ, ಯುವರಾಜ ಪಟ್ಟ ತಾನೇ ತಾನಾಗಿ ಒಲಿದು ಬಂದರೂ ಕೂಡ ಅದು ನನಗೆ ಬೇಡ, ನಾನು ಯುವರಾಜ ಆಗಬಾರ್ದು, ರಾಮನ ರಾಜ್ಯಕ್ಕೆ ರಾಮರಾಜ್ಯಕ್ಕೆ ಭರತನೇ ಸರಿಯಾದ ಯುವರಾಜ ಅಂತಂದು ಹೇಳಿ ಲಕ್ಷ್ಮಣ ಹೇಳ್ತಾನಂತ್ರಿ. ನೋಡ್ರಿ, ಅಂದ್ರೆ ಎಂತಹ ಇದ್ರೊಳಗ ಅದರದೇ ಆದಂತಹ ಒಂದು ಧರ್ಮ ಧರ್ಮ ಸೂಕ್ಷ್ಮನೂ ಅದ. ಆಮೇಲೆ ಆ ಪಾಲಿಗೆ ಬಂದಿರುವಂತಹ ಇಂಥ ದೊಡ್ಡ ಪದವಿಯನ್ನ ಪಟ್ಟವನ್ನ ಬ್ಯಾಡ ಅನ್ಲಿಕ್ಕೂ ಭಾರಿ ದೊಡ್ಡ ಮನಸ್ಸಿರ್ಬೇಕು. ಆಮೇಲೆ ಆ ಭಾರಿ ದೊಡ್ಡ ಜೀವನಾದರ್ಶ ಮತ್ತು ಮೌಲ್ಯ ಆ ವ್ಯಕ್ತಿಗಿರ್ಬೇಕು. ಅಂದಾಗ ಮಾತ್ರ ಬ್ಯಾಡ ಅಂತನ್ರಿ ಆ ಮನುಷ್ಯ. ಇಲ್ಲಾಂದ್ರೆ ಯಾರೂ ಬಂದಿದ್ದಂಥ ಇಂಥ ದೊಡ್ಡ ಅವಕಾಶನ ಯಾರೂ ಬ್ಯಾಡ ಅನ್ನಂಗಿಲ್ಲ. ಹಂಗಾಗಿ ಆ ಇದು ಲಕ್ಷ್ಮಣನ ದೊಡ್ಡ ಗುಣಕ್ಕೆ. ಆಮೇಲೆ ಈಗಿನ ಕಾಲದೊಳಗ ನಾವ್ ಎಂಥ ಮೌಲ್ಯಗಳನ್ನ ಅಳವಡಿಸ್ಕೋಬೇಕು, ನಾವ್ ಹೆಂಗ ಬಾಳ್ಬೇಕು ಅನ್ಲಿಕ್ಕೆ ಒಂದು ಉದಾಹರಣೆ ಅಂತ ನನಗೆ ಅನಿಸ್ತದ್ರಿ. ಆ ಇವು ನನಗೊಂದಷ್ಟು ಆ ಭಾ ಭಾಳ ಅಂದ್ರೆ ಭಾಳ ಇಷ್ಟ ಆದಂಥ ಸಾಲುಗಳು. ಆ ಹಿಂಗ ಇನ್ನೂ ಭಾಳಷ್ಟು ಪದ್ಯಗಳವ್ರಿ. ನಾನು ಹಂಗ ಉದಾಹರಿಸ್ತಾ ಹೋಗ್ಬೇಕಂದ್ರೆ ಇನ್ನೂ ಭಾಳ ಅವ ಇಲ್ಲಿ ಉಲ್ಲೇಖಿಸ್ಬೇಕು, ಉದಾಹರಿಸ್ಬೇಕಂದ್ರ ನಾನು ಎಲ್ಲದನ್ನು ಹೇಳಲಿಕ್ಕೆ ಹೋಗಂಗಿಲ್ಲ. ಒಂದಷ್ಟು ಒಂದ್ ಮೂರ್ನಾಲ್ಕು ಪದ್ಯಗಳನ್ನ ನಾನು ಇಲ್ಲಿ ಹೇಳೀನಿ. ಹಂಗಾಗಿ ಆ ಅದ್ಭುತವಾದಂಥ ಪುಸ್ತಕ, ದಯವಿಟ್ಟು ಈ ಪುಸ್ತಕವನ್ನ ಕೊಂಡ್ಕೊಂಡು ಓದ್ರಿ ಅಂತ ನಾನು ಎಲ್ಲ ನೋಡುಗರಲ್ಲೂ ನಾನು ಪ್ರಾರ್ಥಿಸ್ತೀನಿ, ಕಳಕಳಿಯ ವಿನಂತಿ. ಆ ಈ ಪುಸ್ತಕ ಆ, ಅಂದ್ರೆ ನಾನು ಡಿಸ್ಕ್ರಿಪ್ಷನ್ಯಾಗ ಆ ಲೇಖಕರ ಹೆಸರನ್ನ ಮತ್ತೆ ಲೇಖಕರ ಮೊಬೈಲ್ ನಂಬರ್ನ ಹಾಕಿರ್ತೀನಿ ರೀ. ಆ ಯಾರಿಗೇ ಆದ್ರೂ ಈ ಪುಸ್ತಕದ ಪ್ರತಿಗಳು ಬೇಕು ಅಂತ ಅನಿಸ್ತಲ್ಲಿ, ನಿಮ್ಗೆ ಕೊಂಡ್ಕೊಂಡು ಓದ್ಬೇಕು, ನಿಮ್ಗೆ ಆಸಕ್ತಿ ಅದ ಬೇಕು ಅಂತ ಅನಿಸ್ತಲ್ಲಿ ದಯವಿಟ್ಟು ಮೇಡಮ್ನ ಕಾಂಟ್ಯಾಕ್ಟ್ ಮಾಡ್ರಿ. ನಾನು ಮೊಬೈಲ್ ನಂಬರ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ. ಆ ಓದಿ ನಿಮ್ಮ ಅಭಿಪ್ರಾಯಗಳನ್ನು ನೀವು ತಿಳಿಸ್ರಿ, ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ಸ್ ಬಾಕ್ಸ್ನಾಗ ಹಂಚ್ಕೊಳ್ರಿ ಅಂತ ನಾನು ಕೇಳ್ಕೊಳ್ತೀನಿ ರೀ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ರೀ. ನಮಸ್ಕಾರ, ಧನ್ಯವಾದಗಳು.